ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದೈತೆ, ಸ್ವರಾಜ್ ಗಾಡಿ, Swaraj 7744 XT ಅಂತ. 2024 ಮಾಡಲ್ ಇದು. ನಿಮಗೆ ಗಾಡಿ ಇದು 50 HP ಬರುತ್ತೆ ಇಂಜಿನು. ಗಾಡಿ ಓಡಿರೋದು ಕೇವಲ 298 ಗಂಟೆ ರನ್ನಿಂಗ್ ಆಗಿದೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಗಾಡಿಯಲ್ಲಿ ಇನ್ಶೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಸಿಂಗಲ್ ಓನರ್ ಗಾಡಿ, ಇನ್ನು ನಂಬರ್ ಕೂಡ ಆಗಿಲ್ಲ ಗಾಡಿಗೆ. ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಈ ಗಾಡಿ ಬಂದು ಲೊಕೇಶನ್ ಇರೋದು ಬಿಜಾಪುರದಲ್ಲಿ ಐತೆ. ಈ ಗಾಡಿಗೆ ಪ್ರೈಸ್ ಹೇಳ್ತಿರೋದು ಬಂದವರು 7.25 ಹೇಳ್ತಿದ್ದಾರೆ, 7,25,000. ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನು ಫೈನಲ್ ರೇಟ್ ಅಲ್ಲ, ಬಂದರೆ ನೆಗೋಷಿಯೇಟ್ ಆಗುತ್ತೆ. ಇವಾಗ 7.25 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಕೂಡ ಸಿಗುತ್ತೆ ನಿಮಗೆ, ಆಲ್ ಓವರ್ ಕರ್ನಾಟಕ ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಸ್ವರಾಜ್ ಗಾಡಿ 7744 XT ಅಂತ, 24 ಮಾಡಲು, ಬರೀ 298 ಗಂಟೆ ಓಡಿದೆ. ಟೈರ್ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು, ಗಾಡಿಯಲ್ಲಿ ನೀಟಾಗೈತೆ. ಟೈರೆಲ್ಲ 100% ಇದೆ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ನಿಮಗೆ ಸಾಮಾನುಗಳೇನು ಸಿಗ್ತಾ ಇಲ್ಲ, ಇಂಜಿನ್ ಒಂದೇ. ಇನ್ನು ಬಾಡಿ ಉಡ್ಡ ಬಂಪರ್ ಏನೂ ಕಟ್ಟಿಲ್ಲ ಗಾಡಿಗೆ. ಶೋರೂಮಿಂದ ಯಾವ ರೀತಿ ಬರುತ್ತೆ ಆ ರೀತಿ ಐತೆ ಗಾಡಿ, ಸ್ವರಾಜ್ ಗಾಡಿ. ಟೈರ್ ಎಲ್ಲ ಚೆನ್ನಾಗಿದೆ, ಹೊಸ ನ್ಯೂ ಕಂಡೀಷನ್ ಐತೆ ಗಾಡಿ. ಬರೀ 298 ಗಂಟೆ ಅಷ್ಟೇ ರನ್ನಿಂಗ್ ಆಗಿರೋದು. 24 ಮಾಡಲು, ಸಿಂಗಲ್ ಓನರು. ಇನ್ನು ಪವರ್ ಸ್ಟೇರಿಂಗ್ ಬರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಕೊಡುತ್ತೆ ನಿಮಗೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಐತೆ. ಪ್ರೈಸ್ ಬಂದು 7.20 ಹೇಳ್ತಾ ಇದ್ದಾರೆ. ಲೋನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಆಪ್ಷನ್ ಐತೆ ಗಾಡಿಗೆ. ವಿಡಿಯೋ ಕೆಳಗಡೆ ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದು ನೋಡಿ, 9448770898 ಐತೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಬಿಜಾಪುರದಲ್ಲಿ ಐತೆ. 7.20 ಹೇಳ್ತಿದ್ರೆ ನೆಗೋಷಿಯೇಟ್ ಆಗುತ್ತೆ, ಲೋನ್ ಕೂಡ ಸಿಗುತ್ತೆ. ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.